ಈ ಸಲ ದೊಡ್ಡದಾಗಿ ಎದ್ದು ಕಾಣಿಸಿದೆ ನನ್ನ ನಂಬಿಕೆ ಅದಕ್ಕೆ ಅವರೆಲ್ಲರಿಗೂ ನಾನು ಧನ್ಯವಾದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಈಗ ಜಸ್ಟ್ ಬಿಗಿನಿಂಗ್ ಇದು ತ್ರೀ ಡೇಸ್ ಇನ್ ಹೌಸ್ಫುಲ್ಸ್ ಆಗಿದೆ ಜನ ಕಿಕ್ಕಿರ್ದು ಬರ್ತಾ ಇದ್ದಾರೆ ಅಂಡ್ ಶೋಸ್ ಎಲ್ಲ ನಮ್ಮ ರಾಜು ಅವರು ಹೇಳಿದ್ರು ಶೋಸ್ ಎಲ್ಲ ಹೇಗೆ ಹೋಗ್ತಾ ಇದೆ ಅಂತ ನಾನು ನನಗೆ ಗೊತ್ತಿರೋ ನಾಲೆಜ್ ಅಲ್ಲಿ ನಾನು ಹೇಳ್ತೀನಿ ಫಸ್ಟು ಟ್ರಾಫಿಕ್ ಜಾಸ್ತಿ ಇದ್ದಿದ್ದರಿಂದ ನಮಗೆ ಸಿಕ್ಕ ಸಿಕ್ಕಂತಹ ಶೋ ಐದೈದು ಶೋ ಯೂಶಲಿ ನನ್ನ ಸಿನಿಮಾಗೆ ಹತ್ತು ಶೋ ಹನ್ನೆರಡು ಶೋ ಸಿಗುತ್ತೆ ಒಂದೊಂದು ಮಲ್ಟಿಪ್ಲೆಕ್ಸ್ ಅಲ್ಲಿ ಸಿಕ್ಕಂತಹ ಶೋ ಟ್ರಾಫಿಕ್ ಇಂದಾಗಿ ಐದು ಶೋ ಆದರೆ ಶುಕ್ರವಾರ ಎಂಟಾಯ್ತು ಇವತ್ತು ಅದು ಹತ್ತಾಗಿದೆ ಸೊ ನಾಳೆ ಹತ್ತು ಹನ್ನೆರಡು ಆಗ್ಬೋದು ಅದು ಹಾಗೆ ಕಂಟಿನ್ಯೂ ಆಗಬೇಕು ಅನ್ನೋದು ನನ್ನ ಆಶಯ ನಿಮ್ಮೆಲ್ಲರ ಬೆಂಬಲ ಇರಲಿ ಪ್ರೀತಿ ಇರಲಿ ಇನ್ನು ದೊಡ್ಡ ಸಕ್ಸಸ್ ಮೀಟ್ ನಾವೊಂದು ಈವೆಂಟ್ ಮಾಡಬೇಕು ಅಂತಿದ್ವಿ ಹುಬ್ಳಿಲಿ ಪ್ರೀ ರಿಲೀಸ್ ಈವೆಂಟ್ ಫಿಫ್ಟೀನ್ತು ಇಂಡಿಪೆಂಡೆನ್ಸ್ ಡೇ ಇದ್ದಿದ್ದರಿಂದ ಆಗಲಿಲ್ಲ ಆ ಇವೆಂಟ್ ಮಾಡಲಿಕ್ಕೆ ನಾವು ಸೊ ಸಕ್ಸಸ್ ಮೀಟ್ ಏನಂತ ಹೇಳ್ತೀವಿ ಸಕ್ಸಸ್ ಇವೆಂಟ್ ನಾವು ದೊಡ್ಡದಾಗಿ ಎಲ್ಲಾದರೂ ಒಂದು ಗ್ರೌಂಡಲ್ಲಿ ಮಾಡಬೇಕು ಅಂತ ಇದ್ದೀವಿ ಸೊ ಆ ದಿನ ಮೋಸ್ಟ್ಲಿ ನಂಬರ್ಸ್ ಎಲ್ಲ ಹೇಳ್ತಾರೆ ಹಾಂ ಕರೆಕ್ಟಾಗಿ ಹೇಳೋಣ ನಂಬರ್ಸು ನಂಬರ್ಸ್ ಇಲ್ಲ ಬಿಕಾಸ್ ಈ ಏನಾಗುತ್ತೆ ಇನ್ಫ್ಲೂಯೇಟೆಡ್ ನಂಬರ್ಸ್ ಹೇಳ್ತಾ ಹೇಳ್ತಾ ನಮಗೆ ನಾವೇ ಮೋಸ ಮಾಡ್ಕೊಂಡು ಹೋಗ್ತೀವಿ ನೋಡುಗನಗೂ ಮೋಸ ಮಾಡ್ತೀವಿ ಓದಗನಿಗೂ ಮೋಸ ಮಾಡ್ತೀವಿ ಸೊ ಪರ್ಫೆಕ್ಟ್ ನಂಬರ್ ಆಫ್ಟರ್ ಟೂ ವೀಕ್ಸ್ ಖಂಡಿತವಾಗ್ಲೂ ನಾವು ಹೇಳ್ತೀವಿ ಅದ್ರಲ್ಲಿ ಈ ಮಟ್ಟದ ಒಂದು ಸಕ್ಸಸ್ ಪ್ರತಿ ಡಿಸ್ಟಿಕ್ ಪ್ರತಿ ತಾಲೂಕಲ್ಲಿ ಆಗಿದೆ ಹಾಗಾಗಿ ನೆಕ್ಸ್ಟ್ ವೀಕಲ್ಲಿ ಆದರೆ ನೆಕ್ಸ್ಟ್ ವೀಕ್ ಅಲ್ಲಿ ಆದ್ರೆ ನಾವು ಟೂರ್ ಹೊಡಿಬೇಕು ಅಂತ ಇದ್ದೀವಿ ನಾನು ಯಾವತ್ತೂ ಟೂರ್ ಹೊಡೆದವನಲ್ಲ ಎಸ್ ಮೇಡಮ್ ಎಸ್ ಮೇಡಮ್ ನಾನು ಥಿಯೇಟರ್ ವಿಸಿಟ್ ಕೂಡ ಹೆಚ್ಚು ಮಾಡಲ್ಲ ನಾನು ಹತ್ತು ವರ್ಷ ಆಗಿತ್ತು ಥಿಯೇಟರ್ ವಿಸಿಟ್ ಮಾಡಿ ಈ ಸಿನಿಮಾ ಮೇಲೆ ಇದ್ದಂತಹ ನಂಬಿಕೆ ಅಂಡ್ ಜನ ಕೊಟ್ಟಂತಹ ಸೋಲ್ಡ್ಔಟ್ ಏನು ಕಾಣಿಸ್ತಿತ್ತು ಓಕೆ ನನಗನ್ಸಿದ್ದು ನಾನು ಏಳೆಂಟು ವರ್ಷದಿಂದ ನನ್ನ ಫ್ಯಾನ್ಸ್ಗೆ ನನ್ನ ಸ್ನೇಹಿತರಿಗೆ ಬರ್ಡೇ ದಿನ ಸಿಕ್ಕಿಲ್ಲ ಬರ್ಡೇ ನಮ್ಮ ನನಗನ್ಸಿತ್ತು ಬಂದಿದ್ದಾರೆ ಇವ್ರನ್ನೆಲ್ಲ ಒಂದ್ಸಲ ಮೀಟ್ ಮಾಡಬೇಕು ಒಂದ್ಸಲ ಅವ್ರ ಜೊತೆ ಖುಷಿನ ಹಂಚ್ಕೋಬೇಕು ಅಂತ ನನ್ನ ಅರ್ಥಿ ಥಿಯೇಟರ್ ಬಂದೆ ಬಹಳ ಖುಷಿ ಆಯ್ತು ಆ ಖುಷಿಯಲ್ಲಿ ನಾನು ರಂಗಾಯಣ ರಂಗು ಅವ್ರ ತರ ಡಾನ್ಸ್ ಮಾಡ್ಬಿಟ್ಟೆ ಆವತ್ತು ಸೊ ಆ ಖುಷಿಗೆ ಸೊ ಹಾಗಾಗಿ ಈ ಸಲ ನೆಕ್ಸ್ಟ್ ವೀಕಿಂದ ಆದ್ರೆ ಆಲ್ ಓವರ್ ಕರ್ನಾಟಕ ಒಂದು ಟ್ರಿಪ್ ಮಾಡಬೇಕು ಅಂತಿದಿವಿ ಟ್ರಿಪ್ ಇಂದ ಬಂದಿದ ಕೂಡಲೇ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂತಿದ್ವಿ ನಿಮ್ಮ ಬೆಂಬಲ ನಿಮ್ಮ ಪ್ರೀತಿ ಸದಾ ನಮ್ಮ ತಂಡದ ಮೇಲೆ ನಮ್ಮ ಸಿನಿಮಾದ ಮೇಲೆ ಇಲ್ಲಿ ಎಲ್ಲ ಸಿನಿಮಾದ ಮೇಲೆ ಕೂಡ ಇರ್ಲಿಕ್ಕೆ